ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Udabala ಗ್ರಾಮ ಪಂಚಾಯತಿಯ ಆರೋಪಕ್ಕೆ ಉತ್ತರ ನೀಡಿದ ಮಾಜಿ ಅಧ್ಯಕ್ಷರು, ಅಧ್ಯಕ್ಷರುಗಳು.
ಉಡಬಾಳ ಗ್ರಾಮದ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಈ ಒಂದು ಪತ್ರಿಕಾ ಭವನಕ್ಕೆ ಇವತ್ತು ಬಂದಿದ್ದೀವಿ. ಈಗಿನ ಸದ್ಯದ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅನುಷಮ್ಮ ಗಂಡ ಸಂಬಣ್ಣ ಅವರು ಈಗಿನ ಅಧ್ಯಕ್ಷರು ಹಾಗೂ ಜಗದೇವಿ ಗಂಡ ರವಿ ಮಾಳಿಗೆ ಅವರು ಉಪಾಧ್ಯಕ್ಷರು, ಶ್ರೀಮತಿ ಛಾಯಾ ಶ್ರೀರಂಗ್ ಸದಸ್ಯರು, ಅದೇ ರೀತಿಯಾಗಿ ಶಿವಗಂಗಮ್ಮ ವೀರ್ ಶೆಟ್ಟಿ ಸಜ್ಜನ್ ಶೆಟ್ಟಿ ಸದಸ್ಯರು, ಅದೇ ರೀತಿ ಲಕ್ಷ್ಮೀಬಾಯಿ ಈರಣ್ಣ ಮೆಂಬರು ಹಾಗೂ ಹೋದ ಉಪಾಧ್ಯಕ್ಷರು ಅವರು ಆಗಿದ್ರು ಒಂದು ಪೀರಿಯಡ್ನಲ್ಲಿ ಇಲ್ಲಿ ನಮ್ಮ ಉಡಬಾಳ ಪಂಚಾಯತ್ನಲ್ಲಿ. ಇವರು ಶ್ರೀ ನರಸರೆಡ್ಡಿ ಜಿ ಇದ್ದಾರೆಡ್ಡಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಈಗಿನ ಸದಸ್ಯರು. ಶ್ರೀ ಜಲಾನಿ ಪಟೇಲ್ ಇವರು ಗ್ರಾಮ ಪಂಚಾಯತಿಯ ಸದಸ್ಯರಿದ್ದಾರೆ. ನಾನು ಮಾಣಿಕ್ಯಾಸ್ ಮಾತಾಳೆ ಅಂತ, ನಾನು 5 ವರ್ಷ, ಹೋದ ವರ್ಷ 5 ವರ್ಷ ಉಪಾಧ್ಯಕ್ಷ, ಈ ಪ್ರೆಸೆಂಟ್ ಸದಸ್ಯನಾಗಿದ್ದೇನೆ 5 ವರ್ಷ. ಇವರು ತುಕ್ಕಣ್ಣ ಕನ್ಕಟ್ಟ ಅಂತ ಹೇಳಿ ಇವರು ಸಾಬರು ಸತತ ಗೆದ್ಕೋತಾನೆ ಬರ್ತಾ ಇದ್ದಾರೆ ಉಡಬಾಳ ಪಂಚಾಯತ್ನಲ್ಲಿ. ಇವರು ರವಿ ಪಾಟೀಲ್ ಅಂತ ಹೇಳಿ ಇವರು ಉಡಬಾಳ ಗ್ರಾಮ ಪಂಚಾಯತಿಯ ಸದಸ್ಯರು.
ನನ್ನ ಹೆಸರು ಹೇಳ್ತೀನಿ, ನರಸರೆಡ್ಡಿ ಇದ್ದಾರೆಡ್ಡಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷನು, ಈಗ ಹಾಲಿ ಸದಸ್ಯನಾಗಿದ್ದೀನಿ. ಮೊನ್ನೆ ರವಿವಾರ ದಿವಸ ಚಿಟಗುಪ್ಪ ಪ್ರವಾಸೋದ್ಯಮ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಯಾರು ಅಂದ್ರೆ ಲಕ್ಷ್ಮಣರಾವ್ ಕಲ್ಶೆಟ್ಟಿ, ಶ್ರೀನಿವಾಸ ರೆಡ್ಡಿ, ಮನೋಹರ ಸನೈ ಮತ್ತು ಪಾಂಡುರಂಗ ಹಾಗೂ ಇನ್ನೊಬ್ಬರ ಹೆಸರು ಮಸ್ತಾನಿ, 5 ಜನ ದೂರದಾರರು. ಇವರು ಇದಕ್ಕಿಂತ ಮುಂಚೆ ಜಿಲ್ಲಾ ಪಂಚಾಯತ್ನಲ್ಲಿ ಅವ್ಯವಹಾರಗಳಾಗಿದ್ದಾವೆ ಅಂತೇಳಿ ಆಲ್ರೆಡಿ ದೂರು ಸಲ್ಲಿಸಿದ್ದಾರೆ. ದೂರು ಸಲ್ಲಿಸಿದ ಮೇಲೆ 14ನೇ ಹಾಗೂ 15ನೇ ಹಣಕಾಸಿನ ದೂರು ಅವ್ಯವಹಾರ ಆಗಿದೆ ಅಂತೇಳಿ, ಶುದ್ಧ ಕುಡಿಯುವ ನೀರಿನ ಘಟಕ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ, ಆದ್ರೂ ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ ಅಂತೇಳಿ, MGNRG NREGA ಉದ್ಯೋಗ ನರೇಗಾ ಇದರಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ, ಗ್ರೇ ವಾಟರ್ ಕುರಿತು ಬಸ್ ನಿಲ್ ಕೆಲವೊಂದು ಆರೋಪಗಳು ಮಾಡಿ ಅದಕ್ಕೆ ತನಿಖೆನೂ ನಡೀತಿದೆ. ಜಿಲ್ಲಾ ಪಂಚಾಯತ್ನವರು EO madam ಅವರು ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಎಲ್ಲ ರೀತಿ ತನಿಖೆನೂ ಮಾಡಿರ್ತಾರೆ. ಅದೇ ರೀತಿ ಓಂಬುಡ್ಸ್ಮನ್ ಸೂರ್ಯಕಾಂತ್ ಸಾಹೇಬರು ಜಿಲ್ಲಾ ಪಂಚಾಯತ್ನಿಂದ ಬಂದು ನರೇಗಾ ಯೋಜನೆಯಲ್ಲಿ 20 ಕಾಮಗಾರಿ ನೋಡಿರ್ತಾರೆ. ನೋಡಿ ಇನ್ನೂ ಅವ್ರ ರಿಪೋರ್ಟೇ ಸಲ್ಲಿಸಿಲ್ಲ. ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ನಮ್ಗೆಲ್ಲ ಸ್ವಲ್ಪ ಯಾವ ಅವ್ರು ಹೇಳಿದ ಪ್ರಕಾರ ನಾವೆಲ್ಲ ದಾಖಲಾತಿಗಳು ಕೊಟ್ಟಿದ್ವಿ. ಆದ್ರೂ ಕೂಡ ಆ ಅಧಿಕಾರಿಗಳು ಒಂದು ತನಿಖೆಯ ಪ್ರಕರಣ, ಆ ಪ್ರಕರಣ ತನಿಖೆಯ ಹಂತದಲ್ಲಿರುವಾಗ ಅಧಿಕಾರಿಗಳ ಮೇಲೆ ಒತ್ತಡ ಹೇರೋಗೋಸ್ಕರ ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಪತ್ರಿಕಾಗೋಷ್ಠಿ ಏನ್ ಮಾಡ್ಯಾರ ಅಂದ್ರೆ ಒಂದು ಸತ್ಯಕ್ಕೆ ದೂರ ಇಲ್ಲ, ಒಂದು ವಿಷಯ ಸತ್ಯಕ್ಕೆ ದೂರ ಇಲ್ಲ. ಎಕ್ಸಾಂಪಲ್ ಆಗಿ ಹೇಳ್ತೀನಿ, 14ನೇ ಹಾಗೂ ಈ ವಿಷಯವನ್ನು ನಾವು ಮೊನ್ನೆ CS ಅವರಿಗೆ ಪ್ರತಿಯೊಂದು ಅವ್ರು ಕೊಟ್ಟ ಏನಾದ್ರೂ ಆರೋಪಗಳನ್ನ ಉತ್ತರ ಸಮೇತ ಸಲ್ಲಿಸಿದೀನಿ, CO ಸಾಹೇಬ್ರಿಗೆ ಕೊಟ್ಟಿರ್ತೀವಿ. ಅದೇ ರೀತಿಯಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಕಾರಣ ಇಷ್ಟೇ, ಅವರು ನಮ್ಗೆ ತುಂಬಾ ಗ್ರಾಮದಲ್ಲಿ ಪ್ರತಿಯೊಂದು ಮೀಡಿಯಾ ಮುಖಾಂತರ, ಯೂಟ್ಯೂಬ್ ನ್ಯೂಸ್ ಮುಖಾಂತರ ಎಲ್ಲಾ ರೀತಿಯ ಸುಳ್ಳು ಆರೋಪ ಮಾಡಿರ್ತಾರೆ. ಅದನ್ನ ಇವತ್ತು ನಾನು ಉತ್ತರ ಕೊಡ್ಬೇಕಂತ ಹೇಳಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದು. ಅದರಲ್ಲಿ 14ನೇ ಹಾಗೂ 15ನೇ ಹಣಕಾಸು ಅವ್ರು ಹೇಳಿದ್ದೇನಂದ್ರೆ, ಒಂದು ಪ್ಲಾನ್ ಮಾಡಿರಲ್ಲ ಅಂದ್ರೆ ನಾವೇನು ವರ್ಷ ಪ್ರತಿ ವರ್ಷ ಒಂದು ಪ್ಲಾನ್ ಮಾಡಿರ್ತೀವಿ. ಆ ಪ್ಲಾನ್ ಮಾಡ್ಬೇಕಂದ್ರೆ ಒಂದು ದುಡ್ಡು ಬಂತು ನಮ್ಮ ಸರ್ಕಾರದಿಂದ, ಯಾವ್ದಾದ್ರು ದುಡ್ಡು ಗ್ರಾಮ ಪಂಚಾಯತಿ ಬಂದಾಗ ಮೊತ್ತ ಮೊದಲನೇದಾಗಿ ನಾವು ಒಂದು ಮೀಟಿಂಗ್ ಕರಿಬೇಕು. ಮೀಟಿಂಗ್ ಕರೆದು ಸರ್ವ ಸದಸ್ಯರ ಗಮನಕ್ಕೆ ತಂದು ಏನೇನು ಕಾಮಗಾರಿಗಳು ಇಟ್ಕೋಬೇಕು, ಅದಕ್ಕೊಂದು ರೂಪುರೇಷೆ, ಒಂದು ಕ್ರಿಯಾ ಯೋಜನೆ ಮಾಡಬೇಕು. ಆ ಕ್ರಿಯಾ ಯೋಜನೆಯನ್ನ ಜಿಲ್ಲಾ ಪಂಚಾಯತಿ ಕಳಿಸಿ ಜಿಲ್ಲಾ ಪಂಚಾಯತಿ ಅನುಮೋದನೆ ಮಾಡಿ ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅನುಮೋದನೆ ತಗೊಂಡ ಮೇಲೆ ನಮ್ಗೆ ಕಾರ್ಯ ಮಾಡಕ್ ಬರ್ತದೆ. ಆದ್ರೆ ಇದು ಇವ್ರೇನು ಕೊಟ್ಟರಂದ್ರೆ ಇವ್ರು ಯಾವುದೋ ಕಾರ್ಯ ಯಾವುದೇ ಒಂದು ಕ್ರಿಯಾ ಯೋಜನೆ ಅನುಮೋದನೆ ತಗೊಂಡಿರಲ್ಲ, ಸುಳ್ಳು ಆರೋಪಗಳು ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲಾ ಕ್ರಿಯಾ ಯೋಜನೆಗಳು ತಂದಿರ್ತೀನಿ. 1,38,00,000 ರೂಪಾಯಿ ಇವರು ಅವ್ಯವಹಾರ ಅಂತ ಹೇಳಿದ್ರೆ ನಮ್ಮ ಪಂಚಾಯತಿಗೆ ನನ್ನ ಪ್ರಕಾರ ಅಂದಾಜು ಸುಮಾರು ಒಂದು ನಮ್ಮ ತಾಯಿಯವರು ಒಂದು 5 ವರ್ಷ ಅಧ್ಯಕ್ಷರಿದ್ರು, ಆಯ್ತು. ನಾನು ಒಂದು 2-3 ವರ್ಷ ಅಧ್ಯಕ್ಷ ಇದ್ದೆ. 7 ವರ್ಷದ ಮಾಹಿತಿ ಕೊಟ್ಟಿದ್ದಾರೆ. 7 ವರ್ಷದ ನನ್ನ ಪ್ರಕಾರ 14 ಹಾಗೂ 15ನೇ ಹಣಕಾಸಿನಲ್ಲಿ 1,10,00,000ಕ್ಕಿಂತ ಜಾಸ್ತಿ ದುಡ್ಡೇ ಬಂದಿಲ್ಲ. ಬಟ್ ಇವ್ರು ಹೇಳಿದ್ದು 1,38,00,000 ಹಗರಣ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಪ್ರತಿಯೊಂದನ್ನು ದಾಖಲಾತಿ ಸಮೇತ ತಂದಿದ್ದೀನಿ. ಪ್ರತಿಯೊಂದು ಪ್ಲಾನು, ಪ್ರೊಸೀಡಿಂಗು ಇದೆಲ್ಲ ನನ್ನ ಕಡೆ ಇದೆ.
ತೋರಿಸ್ರಿ.
ಇದು ಒಂದು ಇದು ನಾನು ಇದು CS ಅವರಿಗೆ ಕೊಟ್ಟಿದ್ದು, CO ಅವರಿಗೆ ಕೊಟ್ಟಿದ್ದು. ಇದರಲ್ಲಿ ಇರೋ ಆರೋಪಗಳು ಮಾಡಿದ್ದೆಲ್ಲ ಡೀಟೇಲ್ ಆಗಿ ಒಂದು ಕಾಪಿ ಮೇಲೆ ಅದು ಉತ್ತರ ಜೊತೆ ಕೊಟ್ಟಿದ್ದೀನಿ. ಈಗ ನಿಮ್ಗೆಲ್ರಿಗೂ ಕೊಡ್ತೀನಿ, ಅದು ಸಲ್ಲಿಸ್ತೀನಿ. ಅವ್ರು ಏನ್ ಮಾಡಿದಾರೆ ಆರೋಪ ಅದು ಪ್ರತಿಯೊಂದು ಕಾಪಿ ನನ್ನ ಕಡೆ ಇದೆ. ಪ್ಲಾನ್ ಮಾಡಿರೋದು, ಪ್ಲಾನ್ ಮಾಡಿಲ್ಲ, ಪ್ರತಿ ವರ್ಷ ಕ್ರಿಯಾ ಯೋಜನೆ ಮಾಡಿಲ್ಲ ಅಂತ ಹೇಳಿದಾರೆ. ಪ್ರತಿ ಕ್ರಿಯಾ ಯೋಜನೆ ನನ್ನ ಕಡೆ ಇದೆ. ಎರಡನೇ ಆರೋಪ ಅವ್ರು ಏನ್ ಮಾಡಿದಾರೆ ಅಂದ್ರೆ 14ನೇ ಹಾಗೂ 15ನೇ ಹಣಕಾಸಿನಾಗ ಇದು ಮುಗೀತು. ನಾನು ಹೇಳಿದೆ 15 ಅವ್ಯವಹಾರ ಮಾಡಿದ್ದು ಪ್ರತಿಯೊಂದು ತನಿಖೆ ಒಂದು 5 ವರ್ಕ್ಗಳು ಕೊಟ್ಟಿದ್ದಾರೆ ಅವರು. 5 ವರ್ಕ್ ಏನಂತಂದ್ರೆ ಅದು MLA ಸಾಹೇಬ್ರ ಫಂಡ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಫಂಡ್ ಇರ್ಬೋದು, ಯಾವುದೋ ರೂಪದ ಕೆಲಸ ತೋರ್ಸ್ಯಾರ. ಆ ಕೆಲಸ ಗ್ರಾಮ ಪಂಚಾಯಿತಿಯಲ್ಲಿ ಅವರ ಕ್ರಿಯಾ ಯೋಜನೆಯಲ್ಲಿಟ್ಟು ಆ ಮಾಡಿರುವ ಕೆಲಸದನ್ನ ಹಿಂಗೆ ದುಡ್ಡು ಲೂಟಿ ಮಾಡ್ಯಾರ ಅಂತ ಹೇಳಿದಾರೆ ಅವ್ರು ಮಾಡಿದ ಆರೋಪ. ನಾನು ನಮ್ಮ ಕ್ರಿಯಾ ಯೋಜನೆದಲ್ಲಿ ಯಾವ ವರ್ಕ್ ಇಟ್ಕೊಂಡಿಲ್ಲ, ಎಲ್ಲ ಸತ್ಯಕ್ಕೆ ದೂರವಾದದ್ದು. ಕ್ರಿಯಾ ಯೋಜನೆಯಲ್ಲಿ ನಾವು ಒಂದು ಅವ್ರು ಮಾಡಿದ ಕೆಲಸ ಒಂದ್ ವೇಳೆ ಲೂಟಿ ಮಾಡಿದೀವಿ ಅಂತಂದ್ರೆ ಇಲ್ಲಿ ನಮ್ಮ ಕ್ರಿಯಾ ಯೋಜನೆಯಲ್ಲಿ ನೀವೆಲ್ಲ ನೋಡ್ಕೋಬಹುದು, ಅದೆಲ್ಲ ಸುಳ್ಳು. 4-5 ವರ್ಕ್ಗಳನ್ನ ಅವ್ರು 3,40,000, 3,80,000, 3 ಲಕ್ಷ, 1,75,000 ಎಲ್ಲ ಸುಳ್ಳು ಮಾಹಿತಿ ಕೊಟ್ಟರು, ಸತ್ಯಕ್ಕೆ ದೂರವಾದದ್ದು. ನಮ್ಮ ಕ್ರಿಯೆ ಅವ್ರು ಹೇಳಿದ್ದದೇ MLA ಸಾಹೇಬರು ಮಾಡಿದ ಕೆಲಸ ಗ್ರಾಮ ಪಂಚಾಯತ್ ಇಟ್ಕೊಂಡು ಅದನ್ನು ಲೂಟಿ ಮಾಡ್ರಿ ಅಂತ ಹೇಳ್ಯಾರ. ಬಟ್ ಆ ನಮ್ಮ ಕ್ರಿಯಾ ಯೋಜನೆಯಲ್ಲೇ ಕೆಲಸಗಳಿಲ್ಲ, ಸತ್ಯಕ್ಕೆ ದೂರವಾದದ್ದು. ಆ 5 ವರ್ಕ್ಗಳನ್ನ ನಮ್ಮ EO Saheb, EO madam ಅವರು ಬಂದು ನೋಡಿದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಯಾವುದೇ ಕಾಮಗಾರಿಗಳು ಇರುವುದಿಲ್ಲ. ನಮ್ಮ ಪ್ಲಾನ್ ಅಲ್ಲೇ ಇಲ್ಲ ಟೋಟಲ್ ಸುಳ್ಳು ಆರೋಪ ಮಾಡಿರ್ತಾರೆ. ಅದು ಒಂದೈತಿ. ಅದ್ರ ನಂತರ ಶುದ್ಧ ಕುಡಿಯುವ ನೀರಿನ ಘಟಕ ನಾನು ಅಧ್ಯಕ್ಷ ಆದಾಗ ಶುದ್ಧ ಕುಡಿಯುವ ನೀರಿನ ಘಟಕ ಸುಮಾರು ಸಾರಿ ಮಾಧ್ಯಮ ಪತ್ರಕರ್ತರ ಮುಖಾಂತರ ಈ ಗಮನಕ್ಕೆ ತಂದಿದ್ದೀನಿ. ಏನಂತಂದ್ರೆ ನಮ್ಮೂರಾಗ ಶುದ್ಧ ಕುಡಿಯುವ ನೀರಿನ ಸ್ಟಾರ್ಟ್ ಆಗಿಲ್ಲ, AW letter ಕೊಟ್ಟಿನಿ, ಜಿಲ್ಲಾ ಪಂಚಾಯತ್ ಲೆಟರ್ ಕೊಟ್ಟಿನಿ, ಸುಮಾರು ಸಾರಿ ಇದ್ರ ಬಗ್ಗೆ ಹೇಳಿದ್ದೀನಿ. ಬಟ್ ಏನಾಯ್ತು ಅಂದ್ರೆ ಆ ಶುದ್ಧ ಕುಡಿಯುವ ನೀರಿನ ಘಟಕ ಪೇಪರ್ ಅಲ್ಲಿ ಕೊಟ್ಟಾಗ ಅದ್ರದ್ದೇನೋ ದೊಡ್ಡ ಇಶ್ಯೂನೇ ಕಾಣಿಸ್ತದೆ, ಮಾಡೇ ಇಲ್ಲ. AW ಅವರು ಏನೋ ಆಯ್ತು, ತೀರ್ಕೊಂಡ್ರು, ಸಮಥಿಂಗ್ ಏನೇನೋ ಆಯ್ತು. ಅದು ಇಲ್ಲಿವರೆಗೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿಲ್ಲ. ಅದ್ರ ಬಗ್ಗೆ ಏನ್ ನಡೀತಿದೆ, ಲಾಸ್ಟ್ ಟೈಮ್ ಒಂದು ವರ್ಷ ಒಂದೂವರೆ ವರ್ಷದ ಮುಂಚೆ ನಮಗೆ ಜಿಲ್ಲಾ ಪಂಚಾಯತಿನವ್ರು ಬಂದು ಇದನ್ನ ನಿಷ್ಕ್ರಿಯ ಮಾಡ್ರಿ ಅಂತ ಲೆಟರ್ ತಗೊಂಡು ಬಂದಿದ್ರು, ನೀವು ಇದನ್ನ ನಿಷ್ಕ್ರಿಯ ಮಾಡ್ರಿ ಅಂತ. ನಾನು ಅದಕ್ಕಂದೆ ನಾವು ಹ್ಯಾಂಡ್ ಓವರ್ ಆಗದ ವಿಷಯಗಳನ್ನ ನಾವು ನಿಷ್ಕ್ರಿಯ ಮಾಡೋಕ್ಕಾಗಲ್ಲ. ಈ ಅರ್ಜಿದಾರ ಲಕ್ಷ್ಮಣ್ ಅವ್ರು ನನಗೆ ಏನು ಆಪಾದನೆ ಮಾಡಿದ್ದಾರೆ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೋಗಿ ಸುಮಾರು ಸಾರಿ ಹೇಳಿದ್ದೀನಿ, ಶುದ್ಧ ಕುಡಿಯುವ ನೀರಿನ ಘಟಕದ ಬಗ್ಗೆ ಎಲ್ಲದ್ರ ಬಗ್ಗೆ ಹೇಳಿದ್ದೀನಿ ಅಂತ ಹೇಳಿದಾಗ ನಾನು ಅವ್ರಿಗೆ ಒಂದೇ ಹೇಳ್ತೀನಿ, ಇದು ಹೇಳಕ್ ಇಷ್ಟಪಡ್ತೀನಿ ಮಾಧ್ಯಮ ಮುಖಾಂತರ, ಅಲ್ಲಿ ನಾವು ಹ್ಯಾಂಡ್ ಓವರ್ ಆಗದೆ ನಾವು ಅದ್ರ ಬಗ್ಗೆ ಏನ್ ಮಾಡೋಕ್ಕಾಗಲ್ಲ. ಯಾವ ಇಲಾಖೆ, ಯಾವುದೇ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಯಿಂದ ಏನಾದ್ರೂ ನಮ್ಮ ಊರಲ್ಲಿ ಬಂದಾಗ ನಮ್ಗೆ ಹ್ಯಾಂಡ್ ಓವರ್ ಕೊಡ್ತಾರೆ. ಹ್ಯಾಂಡ್ ಓವರ್ ತಗೊಳ್ಳಿಲ್ಲ ಮುಂಚೆ ನಾವು ಗ್ರಾಮ ಸಭೆ ಕರಿತೀವಿ, ಅಧ್ಯಕ್ಷರು ಹಾಗೂ PDO joint ಆಗಿ ಸೈನ್ ಮಾಡಿ ಹ್ಯಾಂಡ್ ಓವರ್ ತಗೋತಾರೆ. ಇದು ಸತ್ಯಕ್ಕೆ ದೂರವಾದದ್ದು. ಅವ್ರು ಯಾವುದೋ ಒಂದು IT ಇದ್ರ ಮುಖಾಂತರ ಹಾಕಿಯಲ್ಲಿ ಏನೋ ಒಂದು ಪೇಪರ್ ತೋರಿಸ್ತಾ ಇದ್ದಾರೆ. ನನಗನ್ಸೋ ಮಟ್ಟಿಗೆ ಇದ್ರ ಬಗ್ಗೆ ನಾನು ಇದ್ರ ಮುಂಚೆನೂ ಒಂದ್ಸರಿ ತನಿಖೆ ಮಾಡಿದೆ. ಅಂದ್ರೆ ನಾವು ಕೊಟ್ಟಿಲ್ಲ ಮೇಡಮ್, ಯಾಕಂತ ನಮ್ಮ PDO ಚರ್ಚೆ ಮಾಡಿದಾಗ ಅಧ್ಯಕ್ಷರೇ ಇದು ನನಗೂ ಗೊತ್ತಿಲ್ಲ, ಇಲ್ಲಿ ಹೆಸರು ಬೇರೆ ಅದ, ಇಬ್ಬರಿಬ್ಬರು PDO sign ಮಾಡ್ತಾರೆ, ಇದು ಏನೋ ತಾಲೂಕಾ EO ಆಫೀಸಲ್ಲಿ ಏನಾಗಿತ್ತು ಅಂದ್ರೆ ಏನೋ ಜೆರಾಕ್ಸ್ ಇವ್ರು ಸುಳ್ಳು ಮಾಡಿರ್ಬೇಕು. ಒಂದು ವೇಳೆ ನಾವು ಹ್ಯಾಂಡ್ ಓವರ್ ಕೊಟ್ಟಿರೋದು ಒಂದು ಕಾಪಿ ನಮ್ ಕಡೆ ಇರುತ್ತೆ, ಎರಡು ಕಾಪಿ ಜಿಲ್ಲಾ ಪಂಚಾಯತ್ ಒಂದು ತಾಲೂಕಾ ಪಂಚಾಯತ್ ಅಲ್ಲಿ ಇರುತ್ತೆ, ಅದನ್ನ ತಂದು ತೋರಿಸ್ಬೇಕು. ನಾವು ತಪ್ಪಿತಸ್ಥಿದ್ರೆ ಎಲ್ಲೂ ಬಂದು ಹೇಳಕ್ ರೆಡಿ ಇರ್ತೀವಿ, ನಾವು ತಪ್ಪೇ ಇಲ್ಲ, ಅದನ್ನ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ. ಸುಮಾರು ಸರಿ ನಾನೇ ಪತ್ರಿಕಾ ಮಾಧ್ಯಮದಲ್ಲಿ ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ, ಯಾಕೆ ಇದು ಈ ರೀತಿ ಜನರಿಗೆ ತೊಂದರೆ ಆಗ್ತಿದೆ, ಸರ್ಕಾರ ಸುಮಾರು ದುಡ್ಡು ಖರ್ಚು ಮಾಡಿರುತ್ತೆ, ಇದನ್ನ ಪಾಪ ಬಡವರಿಗೆ ಶುದ್ಧ ಕುಡಿಯುವ ನೀರು ಸಿಗ್ಲಿ ಅಂತೇಳಿ ಇದನ್ನ ನಾನು ಸುಮಾರು ಸರಿ ಒದ್ದಾಡಿದ್ದೀನಿ. ಏನಾದ್ರೂ ಮೂರ್ನಾಲ್ಕು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪತ್ರಿಕಾ ಮಾಧ್ಯಮದಲ್ಲಿ 2-3 ಸಲ ನ್ಯೂಸ್ ಮಾಡಿದ್ದೀನಿ, ಅದನ್ನು ಸತ್ಯಕ್ಕೆ ದೂರವಾದದ್ದು. ಮೂರನೇದಾಗಿ ಹೇಳ್ತೀನಿ, MGNRG ಕುರಿತು ನರೇಗಾದಲ್ಲಿ ಏನೂ ಕೆಲಸ ಮಾಡಿಲ್ಲ, ಎಲ್ಲ ಸುಳ್ಳು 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 ಅಂತ ಹೇಳ್ತಾರೆ. ನಾನು ಅಧ್ಯಕ್ಷ, ನಮ್ಮ ತಾಯಿಯವರು ಅಧ್ಯಕ್ಷ ಇದ್ದಾಗ, ನಾನು ಅಧ್ಯಕ್ಷ ಆದಾಗ ನಮ್ಮ ಊರಲ್ಲಿ ಸುಮಾರು ಅಂದಾಜು ಎಲ್ಲ ದಾಖಲಾತಿ ಸಮೇತ ಕಿಲೋಮೀಟರ್ ರಸ್ತೆಗಳು ಮಾಡಿದೀವಿ ನಾವು. ನಮ್ಮ ಊರಿಗೆ ಹಳ್ಳಿ ಇರ್ತದ್ರಿ, ಹಳ್ಳಿಯಲ್ಲಿ ನಾಲೆಗಳಿರ್ತಾವ. ಒಂದು ಹೊಲಕ್ಕೆ ಬರ್ಬೇಕಂದ್ರ ನಾಲ್ಕು ಮುಖಾಂತರ ಜನರು ಬರ್ತಾರೆ. ಹಳ್ಳಿಯಲ್ಲಿ ಹುಟ್ಟಿದೀವಿ ನಾವು, ಅದ್ರ ಸಮಸ್ಯೆ ಗೊತ್ತು. ಒಂದು ಸಾರಿ ನಾವು ರೋಡ್ ಮಾಡ್ಬೇಕಂದ್ರ ಪ್ರತಿ ವರ್ಷ 2 ಅಕ್ಟೋಬರ್ ಗಾಂಧಿ ಜಯಂತಿ ಬಂದು 2 ಅಕ್ಟೋಬರ್ ಗಾಂಧಿ ಜಯಂತಿಗೆ ನಾವು ಒಂದು ನರೇಗಾ ಪ್ಲಾನ್ ಸ್ಟಾರ್ಟ್ ಮಾಡ್ತೀವಿ.
ಏ ರಾಮಚಂದ್ರ, ಈ ಕಡೆ.
ಅವತ್ತು ಮಹಾತ್ಮ ಉದ್ಯೋಗ ಖಾತ್ರಿ ಯೋಜನೆ 2ನೇ ಅಕ್ಟೋಬರ್ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲಿ ಬಾ. ಇಲ್ಲಿ ಬಾ ಮುಂದೆ, ಮುಂದೆ ಬಾಪಲ್ಯ.
ಅವತ್ತಿನಿಂದ ಜನರು ಬಂದು ಸುಮಾರು 100 ತಿಂಗಳವರೆಗೆ ಅವರವ್ರ ಕಾಮಗಾರಿಗಳು, ಈ ನಮ್ಮ ಹೊಲಕ್ಕೆ ರಸ್ತೆ ಇಲ್ಲ ಸರ್, ನಮ್ಮ ಕೊಟ್ಟಿಗೆ ಇಲ್ಲ, ನಮ್ಗಿಲ್ಲಿ ರೋಡ್ ಇಲ್ಲ, ಏನಾದ್ರೂ ಅವ್ರು ಕೊಟ್ಟಿದ್ದನ್ನ ಕ್ರಿಯಾ ಯೋಜನೆ ಮಾಡ್ತೀವಿ ನಾವು. ಅದು ಗ್ರಾಮ ಸಭೆ ಕರೆದು ಮಾಡ್ತೀವಿ. ನಮಗ 4 ಕೋಟಿ 5 ಕೋಟಿ ಒಂದೊಂದ್ಸರಿ ಕ್ರಿಯಾ ಯೋಜನೆ ಆದಾಗ ಜಿಲ್ಲಾ ಪಂಚಾಯತ್ ಅವರು ಇಂತಿಷ್ಟೇ ತಗೊಳ್ಬೇಕಂತ ಹೇಳಿದಾಗ ಅದ್ರ ಸ್ವಲ್ಪ ಕಟ್ಟು ಮಾಡಿರ್ತೀವಿ. ಆ ಇಂಪಾರ್ಟೆಂಟ್ ಇರೋ ಜನರು ಯಾರ್ಯಾರು ಪ್ರತಿ ಸಾರಿ ಬಂದ್ಬಿಟ್ಟು ನಮ್ಮ ಊರಾಗಿ ತೊಂದರೆ ಇದ್ದಾಗ ಈ ರೀತಿ ನಮ್ಮೂರು ಉಡಬಾಳ ಗ್ರಾಮ ಯಾವತ್ತಿಂದ ಎಷ್ಟು ವರ್ಷದ್ದು ಒಂದು ರೋಡ್ ಇದೆ ಸರ್, ಒಂದು 6 ಕಿಲೋಮೀಟರ್ 7 ಕಿಲೋಮೀಟರ್ ರಸ್ತೆ ಮಾಡಿದೀವಿ ನಾವು. ಅಲ್ಲಿನ ಜನ ಕಬ್ಬು ಬೆಳೆಗಾರರು ಹೊಲಕ್ಕೆ ಹೋದ್ರೆ ಮಳೆಗಾಲ ಬಂದ್ರೆ ಸೈಕಲ್ ಮೇಲೆ ಹೋಗಕ್ಕಾಗಲ್ಲ ಸರ್, ಆ ಪರಿಸ್ಥಿತಿ ಇತ್ತು. ಇವತ್ತು ಸಂಪೂರ್ಣ ಆ ರೋಡಲ್ಲಿ ಲಾರಿಗಳು ಓಡಾಡ್ತದೆ, ಎರಡು ಲಾರಿಗಳು. ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡಿದೀವಿ. ಆಯ್ತು, ಇವ್ರೇನು 7-8 ವರ್ಷದ ಕೆಳಗಿಂದೆಲ್ಲ ಸುಮ್ಮನೆ ಅರ್ಥಕ್ಕಿಲ್ಲ ಅಂದಾಗ ಯಾವುದೇ ಒಂದು ಕೆಲಸ ಕಾಮಗಾರಿ ನಡೆದಿರೋದಾಗ ಅವ್ರಿಗೆ ಏನಾದ್ರೂ ಆರೋಪ ಮಾಡೋದಂದ್ರೆ ಕೆಲಸ ನಡೆಯುವ ಸಮಯದಲ್ಲಿ ಈ ಕೆಲಸ ಸರಿಯಾಗಿ ನಡೀತಾ ಇಲ್ಲ, ಈ ಕೆಲಸ ಈ ಗುಣಮಟ್ಟದ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಆವಾಗ ದೂರು ಸಲ್ಲಿಸಿ ತಡೆ ಹಿಡಿದು ಅದಕ್ಕೆ ಏನಾದ್ರೂ ಒಂದು ಚೆನ್ನಾಗಿ ಮಾಡ್ರಿ ಅಂತ ಹೇಳೋದು, ಈ ತರ ಮಾಡ್ಬೇಕು. ಎಲ್ಲ ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡ್ಯಾರ. ಒಂಬತ್ತು ಸೂರ್ಯಕಾಂತ್ ಸರ್ ಅವ್ರು ಬಂದಾಗ ನಾನು ಇಡೀ ಪಂಚಾಯತ್ ಅವರು ಮತ್ತು ಊರಿನ ಸ್ವಲ್ಪ ಜನ ಬಂದಿದ್ರು. ಅವ್ರು ಏನಂತ ಹೇಳ್ತಾರಂದ್ರೆ, ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಆ ಅಧಿಕಾರಿ ಜೊತೆ ನಾನು ಒಬ್ಬನೇ ಹೋಗ್ತೀನಿ, ನೀವ್ ಯಾರು ಬರಬಾರ್ದು ಅಂತ. ನಾನು ಅವ್ರಿಗೆ ಉತ್ತರ ಕೊಟ್ಟೆ. ಅಧಿಕಾರಿಗಳಿಗೆ ನೇರವಾಗಿ ಹೇಳ್ದೆ, ಸರ್ ಸತ್ಯಾಂಶ ಇದ್ರೆ ಪ್ರತಿಯೊಬ್ಬರು ಗ್ರಾಮಸ್ಥರು ನೋಡ್ಲಿ, ಬಂದವರು ಇವ್ರು ಬೇಡ ಅಂತಾರೆ, ಅಂದ್ರೆ ಇವ್ರು ಸುಳ್ಳು ಸತ್ಯ ಅಂತ ಜನರಿಗೆ ಗೊತ್ತಾಗ್ಲಿ ಅಂತ ಪ್ರತಿಯೊಬ್ಬರನ್ನ ಕರ್ಕೊಂಡೋಗಿ ಎಲ್ಲ ವರ್ಕ್ ತೋರಿಸಿದೀವಿ. ಆ ಅಧಿಕಾರಿಗಳಿಂದ ರಿಪೋರ್ಟ್ ಸಪೋರ್ಟ್ ಮಾಡೋಕ್ಕಿಂತ ಮುಂಚೆನೆ ಇವರೇ ಅಧಿಕಾರಿಗಳಾದ ತರ 13 ವರ್ಗ ಹಂಗ ಹಿಂಗ ಅಂತ ಹೇಳ್ತಿದ್ರೆ, 7-7 ವರ್ಷ 6-6 ವರ್ಷ ಕೆಳಗಿನ ಕೆಲಸಗಳು ಮಳೆಗಾಲದಲ್ಲಿ ಹೋದ್ರೆ ಕೆಸರುಗಳಾಗಿ ನಾವು ಮಾಡಿರೋದು ಮೆಟಲ್ ರಸ್ತೆಗಳು, ಕಚ್ಚಾ ಮೆಟಲ್ ರಸ್ತೆಗಳು. ಇವತ್ತು ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು ಸರ್ ಹೆದ್ದಾರಿಗಳ ಅವಸ್ಥೆಗಳು ಏನಿದೆಯೋ ಅಂತ. ನಾವು ಮೆಟಲ್ ರಸ್ತೆ ಏನ್ ಮಾಡ್ತೀವಿ, ಕಂಕರ್ ಹಾಕ್ತಿವಿ, ಮಣ್ಣು ಹಾಕ್ತಿವಿ, ನಾಲೆಗಳು ಮಾಡಿರ್ತೀವಿ. ಅಂದಾಜು ಅವ್ರು ಇನ್ನೊಂದು ದೊಡ್ಡ ದೂರ ಏನಂದ್ರೆ, ನಾವು ಅಂದಾಜು ಕಾಮಗಾರಿಗಳು ಇಟ್ಟಿರ್ತೀವಿ. ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ, ಸುಮಾರು ಎಕ್ಸಾಂಪಲ್ ಬಸ್ ಸ್ಟ್ಯಾಂಡ್ ಇಂದ ನಾವು ಪಾಪ್ನಸ್ವರೆಗೆ ಇಟ್ಟಿವಿ ಅಂತ ಇಟ್ಕೊಳ್ತೀವಿ. ಬಟ್ ಎಸ್ಟಿಮೇಟ್ ಅಲ್ಲಿ ಏನಾಗುತ್ತೆ, ಲೆಂತ್ ಎಷ್ಟಾಗುತ್ತೆ ಅಷ್ಟೇ ಮಾಡ್ತೀವಿ. 2 ಹಂತ 3 ಹಂತವಾಗಿ ಕೆಲಸ ಇಟ್ಕೊಂಡಿರ್ತೀವಿ. ಪಾಪ್ನಸ್ ಇಟ್ಕೊಂಡು ಪಾಪ್ನಸ್ಲಿಂದ ಇಲ್ಲಿವರೆಗೆ ಇಟ್ಕೊಂಡು ಅಂತ ಇಟ್ಕೊಳ್ರಿ. ಎಸ್ಟಿಮೇಟ್ ಅಲ್ಲಿ ಎರಡು ಸೇರ್ಬಿಟ್ಟು ಪಾಪ್ನಸ್ವರೆಗೆ ಬರುತ್ತೆ. ಲೆಂತ್ ವಿಡ್ತ್ ಆದಾಗ ಮೆಜರ್ಮೆಂಟ್ ಏನಿರುತ್ತೆ, ಎಸ್ಟಿಮೇಟ್ ಕಾಸ್ಟ್ TA ಮಾಡ್ತಾರೆ ಅವರು. ಒಂದು ಪ್ಲಾನಿಂಗ್ ಇಂಜಿನಿಯರ್ ಪ್ಲಾನ್ ಮಾಡ್ತಾರೆ. ಅದಕ್ಕೆ ಮೆಜರ್ಮೆಂಟ್ ಕೆಲವೊಂದು ಸಾರಿ ನಾವು ಉದ್ದ ತಗೊಂಡು ಜಾಸ್ತಿ ಹೋಗುವ ಸಮಯದಲ್ಲಿ ಜನರು ಅಡಲ್ ಮಾಡಂತ ಹೇಳಿದಾಗ ಜನರು ಸಮೀಪ ಆಗ್ಬಿಡ್ಬೋದು. ಟೋಟಲ್ ನಾವು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡಬೇಕು. ಇವ್ರ ಉದ್ದೇಶ ಏನು ಗೊತ್ತಾ, ಬರೀ ಅಲ್ಲಿ ಬಂದ ಅವ್ರಿಗೆ ಟಾರ್ಗೆಟ್ ಮಾಡೋದು, ಅಲ್ಲಿರೋ ಕೆಲಸ ಇಲ್ಲೇ ಆಗಿಲ್ಲ, ಇಲ್ಲಿರೋ ಕೆಲಸ ಅಲ್ಲೇ ಆಗಿಲ್ಲ. ಸ್ಥಳೀಯವಾಗಿ ಜನರ ಅವರ ಆಸೆ ಏನಿರುತ್ತೆ ಒಂದು ರೋಡ್ ಕಂಪ್ಲೀಟ್ ಆಗ್ಬೇಕು. ವರ್ಷ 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 ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಆದಷ್ಟು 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 ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ನರೇಗಾದಾಗ ಇದೆಲ್ಲ ಇವರು ಸುಳ್ಳು ಆರೋಪ ಮಾಡಿದ್ರೆ ಸತ್ಯಕ್ಕೆ ದೂರವಾದದ್ದು. ಪ್ರತಿಯೊಂದು ದಾಖಲಾತಿ ನಮ್ಮ ಜೊತೆ ಇದಾವೆ, ಎಲ್ಲ ದಾಖಲಾತಿ ಜೊತೆ ಎಲ್ಲ ಇಲಾಖೆಯವರಿಗೂ ಕೊಟ್ಟಿದ್ದೀನಿ. ಅವ್ರೇನು 20 ವರ್ಕ್ ನೋಡಿದ್ದಾರೆ, ಅವ್ರು ಬೇಕಾದ್ರೆ ಅವ್ರ ಅವತ್ತು 4-5 ವರ್ಕ್ ನೋಡಿ ಹೋಗ್ತೀನಿ ಅಂತ ಬಂದಾಗ ನಾನೇ ಅಂದೆ ಸರ್ ಮಳೆ ಬರ್ತಾ ಇತ್ತು, ಸಾಯಂಕಾಲ 6 ಗಂಟೆ ಮಟ್ಟ ಇಷ್ಟು ಕೆಲಸ ನನ್ನ ಫೋಟೋ ಸಮೇತ ಅದಾವೆಲ್ಲ, ಪ್ರತಿಯೊಂದು GPS ಫೋಟೋಗಳು ಅದಾವ ಸರ್, ಅವ್ರು ಎಷ್ಟು ವರ್ಕ್ ನೋಡಿದ್ದಾರೆ ಅಂತ ಪ್ರತಿಯೊಂದು ದಾಖಲಾತಿ ಜೊತೆ ಇದೀನಿ ನಾನು. ಅವ್ರು 4-5 ವರ್ಕ್ ನೋಡಿದಾಗ ಮಳೆ ಬರ್ತಾ ಇದೆ, ನಾನು 4-5 ವರ್ಕ್ ನೋಡಿದ್ದೀನಿ ಬೇಡ ಅಂದ್ರೂ ಇಲ್ಲ ಸರ್ ನೀವು ಬಂದಿದ್ದೀರಾ 20 ವರ್ಕ್ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ ಅಂತ ನಾನು ಅವ್ರಿಗೆ ತುಂಬಾ ಕಳಕಳಿಗೆ ಮನವಿ ಮಾಡ್ಕೊಂಡು 20 ವರ್ಕ್ ನೋಡಿ ಹೋಗಿದ್ದಾರೆ. ಇವರು ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶನೇ ಇಷ್ಟೇ, ಅಧಿಕಾರಿಗಳನ್ನು ದಿಕ್ಕು ತಪ್ಪಿಸೋದು, ಪ್ರೆಷರೈಸ್ ಮಾಡೋದು ಮಾಡಿ ಅವ್ರ ಕೆಲಸ ದಾಖಲಾತಿಗಳೇ ಇರ್ತಾವ. ಕೊನೆಯದಾಗಿ ಮೂರನೇದಾಗಿ ಅವ್ರು ಮಾಡಿದ್ರು ಗ್ರೇ ವಾಟರ್ ಅಂತ ಹೇಳಿದೆ ಸರ್. ನಾನು ಗ್ರೇ ವಾಟರ್ ಗ್ರೇ ವಾಟರ್ ಕೆಲಸ ತಾಲೂಕಾ ಪಂಚಾಯತ್ ಅಗ್ರಿಮೆಂಟ್ ಆಗುತ್ತೆ, ಗುತ್ತಿಗೆದಾರ ಇಲ್ಲಾದ್ರೂ ಬಂದಾರ ಅವರು, ಅವ್ರೇನ್ ಮಾಡ್ಲಿ. ಎರಡು ಹಂತದ ಕೆಲಸಗಳಿತ್ತು. SC ಓಣಿಯ ಒಂದು ನಾಲೆ ಇರುತ್ತೆ ಸರ್. ಗ್ರೇ ವಾಟರ್ ಅಂದ್ರೆ ನಾವು ಊರಿಂದ ಹೊರಗಡೆ ಬಂದಂತ ನೀರು ಆ ಗ್ರೇ ವಾಟರ್ ಮುಖಾಂತರ ಹಾದು ಹೋಗ್ಬೇಕು. ಅದು ಸಿಸ್ಟಮ್ ಅದ. ನೀರು ನಿಲ್ಲಿಸಿ ನಿಲ್ಲಿಸಿ ಅದ್ರಲ್ಲಿ ಗೊಬ್ಬರ ಬರಬೇಕು, ನೀರು ಸೇವ್ ಮಾಡಬೇಕು. ಆ ಸ್ಕೀಮ್ ಯಾವ ತರ ಗೈಡ್ಲೈನ್ ಇದೆ ಆ ತರ ಕೆಲಸ ಮಾಡ್ಕೊಂಡು ಬಂದಿದ್ದು ನಾನು. 4 ವರ್ಗ ಆದ್ಮೇಲೆ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು ಸರ್, ನಿಲ್ಲಿಸ್ರ ಕೆಲಸ ಇಲ್ಲ ನಾವು ಮಾಡಕ್ ಬಿಡಲ್ಲ ಅಂತ. ಆ ಕೆಲಸ ಯಾಕೆ ಮಾಡ್ಬೇಕಂದಿದ್ದೇನೆ ಅಂದ್ರೆ, ಸುಮಾರು MLA Ashok Kheni ಸಾಹೇಬ್ರಿದ್ದಾಗ ಸುಮಾರು ದಿನಗಳ ತೊಂದರೆ ಪಾಪ. SC ಓಣಿ ಯಲ್ಲಮ್ಮ ದೇವಸ್ಥಾನದಿಂದ ಯಲ್ಲಮ್ಮ ದೇವಸ್ಥಾನದಿಂದ ನಾವು ಒಂದು ಹಳ್ಳದವರೆಗೆ ನಾಲ ಇದೆ ಸರ್ ದೊಡ್ಡದು.
ಪಾಯಿಂಟ್ ಪಾಯಿಂಟ್ ಬರ್ರಿ.
ಆ ನಾಲ ಎಷ್ಟು ದೊಡ್ಡದಂದ್ರೆ ಬಹಳ ನೀರು ಬರ್ತಾವ ಮ್ಯಾಗಿದ್ದು. SC ಕ್ವಿಷನ್ ಓಣಿ ನೀರು ಹೋಗ್ತವೆ. ಇದು MLA ಸಾಹೇಬ್ರ ಗಮನಕ್ಕೆ ತಂದೀನಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದ ಭಾರತ್ ಅವ್ರ ಗಮನಕ್ಕೆ ತಂದೀನಿ, ಮುಂದೆ ಬಂದಂತ ಶಾಸಕರು ಬಂಡೆಪ್ಪ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. 100 ಸಾರಿ ಇದ್ರ ಬಗ್ಗೆ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿನಿ. ನಮ್ಮ ಪಂಚಾಯತಿಯಿಂದ ಇಂಥ ದೊಡ್ಡ ವರ್ಕ್ ಮಾಡೋಕ್ಕಾಗಲ್ಲ, ಸಂಬಂಧಪಟ್ಟ ಇಲಾಖೆಯವ್ರು ಯಾರಾದ್ರೂ ಮಾಡಿದ್ರೆ ಎಲ್ಲ ಇಲಾಖೆಯವ್ರಿಗೂ ಹೇಳಿದೀನಿ, ಕರ್ಸಿದೀನಿ. ಅಲ್ಲಿ ನೀರು ಹೋದಾಗ ಒಂದ್ಸಾರಿ ಎಲ್ಲ ಸಂಬಂಧಪಟ್ಟ MLA ಸಾಹೇಬ್ರಿಗೆ ಕರ್ಸಿದೀನಿ, ಇಲಾಖೆಯವ್ರಿಗೂ ಹೇಳಿದೀನಿ. ಆದ್ರೆ ಇಲ್ಲಿವರೆಗೆ ಏನಾಗಿಲ್ಲ. ನನ್ನ ಉದ್ದೇಶ ಒಂದಿತ್ತು, ಗ್ರೇ ವಾಟರ್ ಕೆಲಸ ಒಂದು 4-8 ವರ್ಕ್ ಅವ್ರು ಸೆಲೆಕ್ಷನ್ ಮಾಡಿದನ್ನು ಸ್ವಲ್ಪ ಕರೆಕ್ಟಾಗಿ ಮಾಡಿಲ್ಲ. ಬಟ್ ನಾನೇನು ಅನ್ಕೊಂಡಿದ್ದೆ, ಕೆಲಸ ಸ್ಟಾರ್ಟ್ ಮಾಡಿ ಆ ಹಂತಕ್ಕೆ ಸ್ಟಾರ್ಟ್ ಮಾಡಿ ಮುಂದೆ ಬೇಕಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಈ ಕೆಲಸ ಪೂರ್ತಿ ಆಗಿಲ್ಲ, ಅವ್ರು ನಾವು ಬೇಡಿಕೆ ಇಟ್ಟರೆ SBM ಅಲ್ಲಿ ಆಗತ್ತದ ಕೆಲಸ ನನ್ಗೆ ಗೊತ್ತಿತ್ತು. ಅಲ್ಲೂ ತಡೆ ಹಿಡಿದ್ರು ಸರ್, ಆ ಕೆಲಸನೂ ಮಾಡಕ್ ಬಿಟ್ಟಿಲ್ಲ. ಆ ಗ್ರೇ ವಾಟರ್ ಮೇಲೆ ಲೂಟಿ ಮಾಡಿದ್ದಾರೆ 1 ಕೋಟಿ ಅಂತೇಳಿ ವಿಡಿಯೋ ಮುಖಾಂತರ ವೈರಲ್ ಮಾಡಿದ್ದಾರೆ. ಕೆಲಸ ಆಗಿರೋದು 4, ಆ 4 ವರ್ಕ್ ಅಷ್ಟೇ ಸಬ್ಮಿಟ್ ಮಾಡಿದ್ದು. ಆ ಬಂದವರು ಈಗ ಒಂದು 10-12 ಲಕ್ಷ ರೂಪಾಯಿ ಅಷ್ಟೇ ಕೆಲಸ ಆಗಿತ್ತು. ಇನ್ನು ನಾವು ಅದನ್ನ ಕೋಟಿಗಟ್ಟಲೆ ಮಾಡ್ಬೋದಿತ್ತು, ಅನುಮೋದನೆ ಪಡ್ಕೊಂಡು ನಮ್ಮೂರು ಏಳಿಗೆಗಾಗಿ ಏನಾದ್ರೂ ಮಾಡ್ಬೋದಿತ್ತು. ಇವರು ಪ್ರತಿಯೊಂದು ಕೆಲಸದಲ್ಲಿ ಸರ್ ಇದೇ ಕೆಲಸ, ಇವರು ಅಬ್ಜೆಕ್ಷನ್ ಮಾಡೋದು ನಿಲ್ಸೋದು, ಅಬ್ಜೆಕ್ಷನ್ ಮಾಡೋದು ನಿಲ್ಸೋದು, ಇವರ ಕಾಯಕ ಸರ್. ಅದು ಬಿಟ್ಟು ಗ್ರೇ ವಾಟರ್ ಆಯ್ತಾ. ಮುಂದಿನ ಒಂದು ಹೇಳ್ತೀನಿ ಕೆಲಸ ನಾನು, ಬಸ್ ನಿಲ್ದಾಣ ಸರ್. ನಮ್ಮೂರಿಗೆ ಹೆಣ್ಮಕ್ಳು ಪಾಪ ಅಲ್ಲಿ ಇಲ್ಲಿ ನಿಲ್ತಾರೆ. ಒಂದು ಬಸ್ ಸ್ಟ್ಯಾಂಡ್ ಇದೆ ದೂರಗಡೆ ಇದೆ. ಇನ್ನೊಂದು ಬಸ್ ಸ್ಟ್ಯಾಂಡ್ MLA ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಒಂದು ಬಸ್ ಸ್ಟ್ಯಾಂಡ್ ಕೊಟ್ಟರು ಸರ್ ನಮಗೆ. ಆ ಬಸ್ ಸ್ಟ್ಯಾಂಡ್ ಅನ್ನ ನಾವೆಲ್ಲಿ ಪ್ಲೇಸ್ ಫೈನಲ್ ಮಾಡ್ಬೇಕಂದ್ರೆ ನಮ್ಮೂರಲ್ಲಿ ಹೊಸ ಊರಿಗೆ ಒಂದು ಬಸ್ ಸ್ಟ್ಯಾಂಡ್ ಬೇಕಿತ್ತು. ಬಟ್ ಎಲ್ಲ ಅರಣ್ಯ ಇಲಾಖೆ ಇರುತ್ತೆ, ನಮ್ಗೆ ಅಲ್ಲಿ ಜಾಗ ಕೊಡೋಕ್ಕಾಗಿಲ್ಲ. ಎಲ್ಲ ಕಡೆ ಅರಣ್ಯ ಇಲಾಖೆ ಜಾಸ್ತಿ, ನಮ್ಮೂರಲ್ಲಿ ಸ್ವಲ್ಪ ಜಾಗದ ಸಮಸ್ಯೆ ಬಹಳ ಸರ್. ಅದಕ್ಕೆ ನಾವೇನ್ ಮಾಡಿದ್ವಿ, ಶುದ್ಧ ಕುಡಿಯುವ ನೀರಿನ ಘಟಕದ ಪಕ್ಕ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮುಂದ್ಗಡೆ ನಾವೆಲ್ಲರೂ ಪಂಚಾಯತ್ನವ್ರು ಸೇರಿ ಜಗತ್ ಫೈನಲ್ ಮಾಡಿದ್ವಿ. ಅದು ಪ್ರೊಸೀಡಿಂಗ್ ಮಾಡಿ ಸ್ಥಳೀಯ ಸರ್ಕಾರ ಅಂತಂದ್ರೆ ಸರ್, ನಾವೆಲ್ಲರೂ ಪ್ರೊಸೀಡಿಂಗ್ ಮಾಡಿ ಪ್ರೊಸೀಡಿಂಗ್ ಕಾಪಿನೂ ಅದ ನಮ್ಮ ಕಡೆ.
ಕೊಟ್ರಿ ಜಾಗ ಇಲ್ಲ, ಮತ್ತೆ ಹೇಳ್ರಿ.
ಇಲ್ಲ ಜಾಗ ಕೊಟ್ಟಿದ್ದೀವಿ ಸರ್.
ಅದು ಮುಂದೆ.
ಜಾಗ ಕೊಟ್ಟ ಮೇಲೆ ಆ ಜಗಕ್ಕ ಇಲ್ಲ ಜಗ ಅದಕ್ಕೆ ನಿಲ್ಲಿಸಿದ್ ಸರ್ ಹೇಳ್ತೀನಿ ನಾನು. ಆ ಜಗಕ್ಕ ಕೆಲಸ ಸ್ಟಾರ್ಟ್ ಮಾಡ್ಲಕ್ಕ ಆ ಇಲಾಖೆಯವರು ಬಂದು ಕೆಲಸ ಶುರು ಮಾಡಿದಾಗ ಇದೇ ಲಕ್ಷ್ಮಣ್ ಕಲ್ಚೆಟ್ಟಿ ಅವರು ಅದಕ್ಕೆ ಏನ್ ಮಾಡಿದ್ರ ತಡೆ ಹೊಡೆದ್ರು ಸರ್. ಆ ಕೆಲಸ ಮಾಡಬೇಡಿ, ಇದು ತಪ್ಪು, ಏನ್ ತಪ್ಪು ಅಂತ ಗೊತ್ತಿಲ್ಲ. ಅವ್ರ ಉದ್ದೇಶ ಏನಂದ್ರೆ ಎಲ್ಲೇ ಕೆಲಸ ಆಗ್ಲಂದ್ರೆ ಹೋಲ್ಡ್ ಮಾಡೋದು. ಅದನ್ನು ನಿಲ್ಲಿದ್ರು ಸರ್, ಆ ಕೆಲಸನೂ ಆಗಿಲ್ಲ.
ಸರ್, ಇದು ಲಕ್ಷ್ಮಣ್ ಕಲ್ಶೆಟ್ಟಿ ಅಂತ ಯಾರು?
JJM ಕಾಮಗಾರಿ ಸರ್, JJM ಕಾಮಗಾರಿ ಅಂದ್ರೆ
ಹಾಂ, ಎಷ್ಟು ಕೋಟಿದಿತ್ತು, ಎಷ್ಟು ಅಮೌಂಟ್ ಅದ ಅದು ಹೇಳ್ರಿ ಅದಕ್ಕೆ ಜೊತೆ.
ಕೆಲಸನೇ ಆಗಿಲ್ಲ ಸರ್.
ಹಾಂ,
JJMದು 2 ಕೋಟಿ 54 ಲಕ್ಷ ಗುತ್ತಿಗೆದಾರ ಅವ್ರು ಸ್ಟಾರ್ಟ್ 3 ಕೋಟಿ ಸುಮಾರು ಇರ್ಬೋದು ಸರ್.
ಅದು ಏನಾಯ್ತು ಅದು ಹೇಳಿ. ಏನಾಯ್ತು ಅದು?
ಕಾಮಗಾರಿ ನಡೆಯುವ ಹಂತದಲ್ಲಿ ಸುಮಾರು ಸಾರಿ ಅವ್ರಿಗೆ ಅಬ್ಜೆಕ್ಷನ್ ಮಾಡಿ, ಅವರಿಗೆ AW letter ಮಾಡಿ, ಜಿಲ್ಲಾ ಪಂಚಾಯತ್ ಮಾಡಿ ಅಬ್ಜೆಕ್ಷನ್ ಮಾಡಿ ಆ ಕಾಮಗಾರಿನೂ ತೊಂದರೆ ಮಾಡಿದ್ರು.
ಮಾಡ್ಯಾರ.
ಏನಂತ ಅಡ್ಡಿಪಟ್ಟ ಸರ್ ಅವ್ರು?
ಕಾಮಗಾರಿ ಸರಿಯಾಗಿ ನಡೀತಿಲ್ಲ, ಅದು ಇದು ಅಂತ ಸುಮ್ಮನೆ ಸರ್. ಏನ್ ಗೊತ್ತಾ ಅವ್ರ ಇಲ್ಲ ಸರ್, ಕೆಲಸನೇ ಇವ್ರ ಕಾರಣ.
ಟೈಮ್ ಪೀರಿಯಡ್ದಾಗ ಮುಗ್ದಿಲ್ಲ ಏನದು?
ಕೆಲಸ ಇವಾಗ ಇಲ್ಲಿವರೆಗೆ ಮುಗಿದೋಗಿರ್ಬೇಕಿತ್ತು ಸರ್ ಅದು. ಈಗ ಅಲ್ಲಿ ಪ್ಲೇಸ್ ವಿಷಯ ಬಂತು. ನಾವೇನೋ ಒಂದ್ ಕಡೆ ಅದು OST ಮಾಡ್ತಾರಲ್ಲ ಟಾಕಿ, ನಾವು ಗ್ರಾಮ ಪಂಚಾಯತ್ ಫಸ್ಟ್ ನನ್ನ ಅಧ್ಯಕ್ಷ ಸ್ಥಾನ ಇದ್ದಾಗ ಎಲ್ಲಿ ಮಾಡಿದ್ರೆ ಟಾಕಿ ಒಳ್ಳೇದಾಗುತ್ತೆ ಅಂತ ಒಂದು ಏರಿಯಾ ಫಿಕ್ಸ್ ಮಾಡಿದ್ವಿ ಸರ್. ಅಲ್ಲಿ ಗೌಟನ್ ಏರಿಯಾ ಇತ್ತು, ಒಂದು ಸಮುದಾಯಕ್ಕೆ ಸೀಮಿತ, SC ಸಮುದಾಯಕ್ಕೆ ರಿಸರ್ವೇಶನ್ ಇತ್ತು. ಅಲ್ಲಿ ಮಾಡ್ಬೇಕಂತ ಇಡೀ ಗ್ರಾಮ ಪಂಚಾಯತ್ ತೀರ್ಮಾನ ಮಾಡಿದ್ವಿ. ಆಮೇಲೆ ಅದು ಪಾಣಿ 4 ಜನ ಹೊಲದಲ್ಲಿ ಬಂತು. ಅಂದ್ರೆ ಒಂದು ಕುಟುಂಬಸ್ಥರ ಇತ್ತು, ಅದಕ್ಕೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆದಾಗ ಅದು ಕ್ಲಿಯರ್ ಆಗಕ್ಕೆ ಒಂದು ವರ್ಷ ಆಯ್ತು ಸರ್. ಆಮೇಲೆ ಅದು ಕೆಲಸ ಸ್ಟಾರ್ಟ್ ಆದಾಗ ಸರ್ OST ಒಂದು ಕಡೆ ಸಪ್ರೇಟ್ ಇರಲಿ, ಬಟ್ ಇವ್ರು ಪ್ರತಿ ಕೆಲಸ ಎಲ್ಲಿ ಮಾಡ್ಲತ್ತೋ ಅಲ್ಲಿ ಹೋಗಿ ಆ ಗುತ್ತಿದಾರಿಗೆ ತೊಂದರೆ ಕೊಡೋದು. ಆಯ್ತು ಸರ್, ಮುಂದೆ ಬರ್ತೀನಿ. ಅದು ಆಯ್ತು ಸರ್. ಇನ್ನು ಮೂರನೇದಾಗಿ JJM ಕೆಲಸಕ್ಕೆ ತಡೆ ಮಾಡಿದ್ರು, ಏನೋ ಬಂದಂತ ಅಧಿಕಾರಿಗಳು ತನಿಖೆ.
ನೆಕ್ಸ್ಟು ಆಯಿತು.
ಈಗ ಇವರು ವೈಯಕ್ತಿಕ ಸರ್, ನನಗೆ ವೈಯಕ್ತಿಕವಾಗಿ ನನಗೆ ಆರೋಪ ಮಾಡಿದ್ದಾರೆ. ಆರೋಪ ಅಂದ್ರೆ ನಾನು ಧಾಬಾದಲ್ಲಿ ಕರೆದವ್ರಿಗೆ ವಿಡಿಯೋ ಮುಖಾಂತರ ನಾನು ಧಾಬಾದಲ್ಲಿ ಕರೆದವರಿಗೆ ಏನೇನೋ ಕೊಲೆ ಬೆದರಿಕೆ ಏನೇನೋ ಹೇಳಿದಾರೆ, ಅವ್ರಿಗೆ ಹೇಳಿದ್ದಿರ್ಲಿ.
ಏನಂತ?
ಬಟ್ ಇವ್ರು ಯಾಕೆ ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇವರ ಮೂಲ ಉದ್ದೇಶ ಏನಂತ ಹೇಳ್ತೀನಿ. ಇವರ ಮಿಸ್ಸಸ್ ಅವರು ಅಂಗನವಾಡಿ ಕಾರ್ಯಕರ್ತರು, ಇವರ ಮಿಸ್ಸಸ್ ಅವರು ಅಂಗನವಾಡಿ ಕಾರ್ಯಕರ್ತರು. ನಾನು 2-3 ಸಾರಿ ಗಲ್ಲಿ ಓಡಿ ಜನ ನಮ್ಗೆ ಹೇಳ್ತಾರಲ್ಲ ಸರ್, ಇದು ಸ್ವಲ್ಪ ಏನೋ ಆಗ್ತಿದೆ, ಇದು ತಪ್ಪಾಗ್ತಿದೆ ಅಂದಾಗ ನಾನು 2-3 ಸಾರಿ ಹೋಗಿ ಅವ್ರಿಗೆ ತಿಳಿಸಿ ಹೇಳಿದ್ದೀನಿ ಸರ್. ತಿಳಿಸಿ ಹೇಳಿದಾಗ ಅವ್ರಿಗೆ ಒಂದ್ಸರಿ ಅವ್ರೇನೋ ಅರ್ಥ ಮಾಡ್ಕೊಳ್ಳಿ ಅಂತಿದ್ದಿಲ್ಲ. ಮೂರನೇ ಸಾರಿ ನಾನು ಹೋಗಿ ಬರೆದು ಬಂದೀನಿ ಸರ್, ಇದು ರೀತಿ ಮುಂದೆ ಆಗದ ಹಾಗೆ ನಡ್ಕೊಳ್ರಿ. ಅವ್ರು ಹೋದಾಗ ವಿಸಿಟಿಗೆ ಹೋದಾಗ ಅಂಗನವಾಡಿಯಲ್ಲೇ ಇರ್ಲಿಲ್ಲ ಅವ್ರು. 4 ಜನ ಹುಡುಗರಿದ್ದಾಗ ಅಟೆಂಡೆನ್ಸ್ ಜಾಸ್ತಿ ಇತ್ತು. ಅವ್ರಿಗೆ ಕರೆಸಿ ನಾನೇ ಅದನ್ನ ಅಂಗನವಾಡಿ ಹೋಗ್ತಂದು ಕನ್ವಿನ್ಸ್ ಮಾಡಿ, ನೀವು ಮುಂದೆ ಈ ತರ ಆಗದ ಹಾಗೆ ನಡ್ಕೊಳ್ರಿ ಅಂತ ಹೇಳಿ ಬಂದೆ ಸರ್ ನಾನು.
ಅವ್ರ ಮಿಸ್ಸಸ್ ಅದಕ್ಕಾಗಿ ಅದು ಸಲುವಾಗಿ ಯಾರು ಮಾಡಿದ್ರು ಟಾರ್ಗೆಟ್?
ಅವ್ರ ಮಿಸಸ್ ಅಂಗನವಾಡಿ ಕಾರ್ಯಕರ್ತರು ಅವ್ರು ಅದನ್ನ ಟಾರ್ಗೆಟ್ ಮಾಡಿದ್ರು. ಈಗ ಅದ್ರ ಸಲುವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಲಕ್ಷ್ಮಣ್ ಕಲ್ಶೆಟ್ಟಿ ಅವರು.
ಲಕ್ಷ್ಮಣ.
ಇನ್ನೊಬ್ರು ನಮ್ಮಲ್ಲಿ ಏನು ಮನೋಹರ್ ಅನ್ನೋರು ಅವ್ರ ತಾಯಿ ನಮ್ಮ ಸದಸ್ಯರು. ಅವ್ರ ತಾಯಿಯವರು ಸದಸ್ಯರಿದ್ದಾಗ ನಾನು ಅಧ್ಯಕ್ಷ ಆದಾಗ ಒಂದು ಸರಿನೋ ಮತ್ತೊಂದು ಸರಿನೋ ಬಂದರು ಸರ್. ಸರ್ಕಾರದ ನಿಯಮ ಪ್ರಕಾರ 4-5 ಸಾರಿ ಅವ್ರು ಬಂದಿಲ್ಲ ಅಂದ್ರೆ ನಾವು ಅವರಿಗೆ ಸದಸ್ಯತ್ವ ಕಳ್ಸ್ಬೋದು ಸರ್. ಇವರು 4 ಕಂಟಿನ್ಯೂಸ್ ಆಗಿ ಮೀಟಿಂಗ್ ಆದಾಗ ಅಬ್ಸೆಂಟ್ ಇದ್ದಾಗ ಇವರು ಈ ತರ ಅಂತೇಳಿ
ರದ್ದು ಮಾಡ್ರಿ, ರದ್ದು ಮಾಡ್ರಿ ಅಂತ ಕಳಿಸ್ಬೋದು.
ರದ್ದು ಮಾಡಕ್ಕೆ ನಾನು ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಕಳಿಸ ಕೊಟ್ಟಿದ್ದೀರಿ ಅದು. ಅದ್ರ ಅದು
ಅದು ಆದ್ಮ್ಯಾಗ ಇವ್ರು ಅದನ್ನ ಟಾರ್ಗೆಟ್ ಅವ್ರು ನಮ್ಮ ತಾಯಿಯವರಿಗೆ ಈ ತರ ಮಾಡ್ಯಾರ ಅಂತೇಳಿ ಉದ್ದೇಶಕ ಪೂರ್ವಕವಾಗಿ ನನ್ನ
ಲಕ್ಷ್ಮಣ ಮನೋಹರ್.
ಮನೋಹರ್ ಸರ್, ಲಕ್ಷ್ಮಣನ್ ಈ ಕೆಲಸ. ಮನೋಹರ್ದು ಏನಂದ್ರೆ ನಮ್ಮ ತಾಯಿಯವ್ರ ಸದಸ್ಯತ್ವವಾಗಿದೆ ಅಂದ್ರೆ ಇವರು ಪ್ರತಿ ಎಲ್ಲಿ ಹೋಗೋದು ಕೆಲಸ
ಅದಾಯ್ತು. ಈಗ ನೀವು ಏನು ಮಾಡ್ತೀರಿ ಈಗ ಹೇಳ್ರಿ ಈಗ.
ಸರ್. ನಾನೀಗ ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲ ಕೊಟ್ಟಿದ್ದೀನಿ. ಇವ್ರ ಮೇಲೆ ನನ್ನ ಮುಂದೆ ಬರುವಂತ ದಿನಗಳಲ್ಲಿ ನಾನು ಈ ಸುಳ್ಳು ಆರೋಪ ಮಾಡಿದ್ದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ತೀರ್ಮಾನ ಮಾಡ್ತಿದ್ದೀವಿ. ಪ್ರತಿ ಸಾರಿ ಇಷ್ಟು ದಿನ ನಾವು ಯಾಕೆ ಗ್ರಾಮಸ್ಥದಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಕಿರಿಕಿರಿ ಮಾಡ್ಕೋಬಾರ್ದು. ಇವರಿಗೆ ಕ್ರಮ ಅವ್ರ ಮೇಲೆ ಪೊಲೀಸ್ ಇಲಾಖೆ ದೂರು ಸಲ್ಲಿಸ್ತೀನಿ. ಅವರ ಮೇಲೆ ಅವ್ರು ಮಾಡಿರೋ ಪ್ರತಿಯೊಂದನ್ನ ನನ್ನ ದಾಖಲಾತಿ ಸಮೇತ ಪೊಲೀಸ್ ಇಲಾಖೆ ದೂರು ಸಲ್ಲಿಸ್ತಂತ ಹೇಳ್ತಾ, ಇಷ್ಟೊತ್ತು ನನಗೆ ಸಮಯ ಕೊಟ್ಟಿದ್ದಕ್ಕೆ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದ ಹೇಳ್ತಾ, ಏನಾದ್ರು ನರ್ಸರೆಡ್ಡಿ ನನ್ನ ಹೆಸರು ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು.
ತಮ್ಮ ಹೆಸರು ಹೇಳ್ರಿ. ಮಾಜಿ ಅಧ್ಯಕ್ಷ.
ಏನಾದ್ರೂ ನನ್ನಿಂದ ಯಾವ್ದಾದ್ರು ಒಂದು ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ಉಡಬಾಳ ಸರ್, ಉಡಬಾಳ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಪ್ರೆಸೆಂಟ್ ಹಾಲಿ ಸದಸ್ಯರಿದ್ದೀನಿ.
ಉಡುಬಾಳ. ಉಡುಬಾಳ.
ಅದಕ್ಕೆ ಸ್ವಲ್ಪ ನಮ್ಮ ಉಪಾಧ್ಯಕ್ಷರು ಸ್ವಲ್ಪ.
ಸಾಕು.
ಮಾಣಿಕ್ ತಂದೆ ಸಂಬಣ್ಣ ಮದ್ದಾಳೆ ಮಾಜಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಹಾಗೂ ಈಗಿನ ಹಾಲಿ 5 ವರ್ಷದ ಸದಸ್ಯರು.
ಉಡುಬಾಳ.
ಉಡುಬಾಳ ಗ್ರಾಮ ಪಂಚಾಯತ್. ಉಡುಬಾಳ ಗ್ರಾಮ ಪಂಚಾಯತ್ನಲ್ಲಿ ಕಾನೂನುಬದ್ಧವಾಗಿ ಕ್ರಿಯಾ ಯೋಜನೆಯ ಪ್ರಕಾರ, ಎಸ್ಟಿಮೇಟ್ ಪ್ರಕಾರ ಎಲ್ಲಾ ಸದಸ್ಯರುಗಳ ಅನುಮತಿ ಪಡೆದು ಪ್ರೊಸೀಡಿಂಗ್ ಕಾಪಿ ಮಾಡಿ ಆ ಕಾನೂನಿನ ನಿಯಮಾವಳಿಯಲ್ಲಿ ಏನಪ್ಪಾ ಅಂದ್ರೆ ಕೆಲಸಗಳು ಹಂತ ಹಂತವಾಗಿ ಪ್ರತಿ ವರ್ಷದ ಕ್ರಿಯಾ ಯೋಜನೆಯ ಪ್ರಕಾರ ಕೆಲಸಗಳು ನಡೀತಾ ಇರ್ತಾವ. ಆದಾಗ್ಯೂ ಕೂಡ ಕೆಲಸ ಕಾರ್ಯಗಳು ನಡೀತಾ ಇದ್ದಂತ ಸಮಯದಲ್ಲಿ ವಿನಾಕಾರಣ ಗ್ರಾಮ ಪಂಚಾಯತ್ನವರು 1 ಕೋಟಿಗೆ ಮೇಲ್ಪಟ್ಟು ಅವ್ಯವಹಾರ ಮಾಡಿದ್ದಾರೆ. ವಿನಾಕಾರಣ ದೂರುಗಳನ್ನು ನಮ್ಮ ಗ್ರಾಮದ ಜನರು ಸಲ್ಲಿಸ್ತಾ ಇದ್ದಾರೆ. ಡಾಂಬರೀಕರಣ ರಸ್ತೆಯನ್ನ ತೆಗೆದು ಕಚ್ಚಾ ರಸ್ತೆ ಮಾಡಿದಾರ ಅಂತ ಆರೋಪ ಮಾಡಿದ್ರು ಸರ್ ಅವರು. ಅವಾಗ ಸಾಹೇಬರು ತನಿಖಾಧಿಕಾರಿಗಳ ಎದುರೇ ಆಜುಬಾಜು ಹೋಗ್ತಕ್ಕಂತ ಜನರು,
ಯಾರು ಅವ್ರಂದ್ರ ಹೆಸರು ಹೇಳ್ರಿ.
ದೂರುದಾರರಾಗಿರ್ತಕ್ಕಂಥ 4 ಜನರು ಇವು ಕಚ್ಚಾ ರಸ್ತೆ, ಇದು ಡಾಂಬರೀಕರಣ ಇತ್ತು, ಡಾಂಬರೀಕರಣನ ತೆಗೆದು ಕಚ್ಚಾ ರಸ್ತೆ ಮಾಡಿದ್ದಾರೆ ಅಂತ ಅವ್ರು ಒಂದಿನ ಕಡೆ ಹೋಗೋರಿಲ್ಲ, ಬರೋರ್ನು ಅಲ್ಲ. ಆಜುಬಾಜು ದಿನ ಹೋಗಿ ಬರ್ತಕ್ಕಂಥ ಜನ ಅವ್ರ ಮುಖದ ಮುಂದೆ ಹೇಳಿದ್ರು ಸರ್, ಡಾಂಬರ್ ಇದ್ದಿಲ್ಲ ಮಾರಾಯ, ಈ ಪಂಚಾಯತ್ನವ್ರು ಬಂದು ಕಚ್ಚಾ ರಸ್ತೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ರು ಸರ್.
ಮುಂದೆ.
ಮತ್ ನೆಕ್ಸ್ಟ್ ಈ ನಾಲೆ ನದಿಗಳಿಂದ ತುಂಬಿರ್ತಕ್ಕಂಥ ನಾವು ರಸ್ತೆ ಯಾವ ರೀತಿ ಮಾಡಿದ್ವಿ ಸರ್ ಅಂದ್ರ 40 ಫೀಟ್ ರಸ್ತೆ ಅಗಲ ಮಾಡಿ ಸುಮಾರು ಒಳ್ಳೆ ಒಂದು ಈಗ ಹೊಲಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳು ಒಬ್ಬಂಟಿಯಾಗಿ ಹೋಗ್ಬರ್ತಾರೆ ಸರ್. ಅಷ್ಟು ಸುಂದರವಾಗಿರ್ತಕ್ಕಂಥ ಕಚ್ಚಾ ರಸ್ತೆಗಳನ್ನ ನಾವು ಮಾಡಿದೇವು ಸರ್. ಅದು ಜನರು ಈ ಕಡೆ ನನ್ ಕಡೆಯಾಗ ಬಂದಿ, ನಿನ್ ಕಡೆಯಾಗ ಬಂದಿ ಅಂತ ಬಹಳ ತಿಪ್ಪಲ್ ಪಟ್ಟು ಕಷ್ಟಪಟ್ಟು ಮಾಡಿದ್ಕೆ ಈ ರೀತಿ ಅಬ್ಜೆಕ್ಷನ್ ಮಾಡೋದು ತಪ್ಪು ಅಂತ ನಾ ಹೇಳ್ತೇನೆ.
ಮುಂದೆ.
ನೆಕ್ಸ್ಟ್ ನಮ್ಮ ಗ್ರಾಮ ಉಡಬಾಳ SC ಓಣಿಯಲ್ಲಿ ಬುದ್ಧಿಸ್ಟ್ ಮೈನಾರಿಟಿ ಸೊಸೈಟಿಗೆ ಒಂದು 10 ಲಕ್ಷ ರೂಪಾಯಿ ಅಂಬೇಡ್ಕರ್ ಭವನಕ್ಕೆ ಬಂದಿತ್ತು ಸರ್. ಅದನ್ನ ಗುತ್ತಿಗೆದಾರರು ಕಲ್ಲು ಮಳ್ಳು ಜಲ್ಲಿ ಇಂಥವು ಟೈಲ್ಸ್ಗಳು ತಂದು ಅಲ್ಲೇ ಇಟ್ಟಿದ್ದಾರೆ, ಕೆಲಸ ಮಾಡಕ್ ಕೊಟ್ಟಿಲ್ಲ ಸರ್. ಅವು ಕಲ್ಲು ಮಣ್ಣು ಜಲ್ಲಿ ಅಲ್ಲಿ ಹಾಳಾಗಿ ಹೋಗ್ಯಾವ ಸರ್. ಇದನ್ನ ನೀವು ಗುತ್ತಿಗೆದಾರರಿಂದ ಪಡ್ಕೋಬಹುದು. ಆ ಗುತ್ತಿಗೆದಾರ ಯಾರಂದ್ರ ಶಿವಕುಮಾರ್ ಮುತ್ತಂಗಿ ಅಂತ ಅದ, ಅವ್ರಿಗೆ ಕೇಳ್ಕೋಬಹುದು ಸರ್. ನೀವು ಇದೇ ರೀತಿ ಕೆಲಸಗಳನ್ನ ಅಡೆತಡೆ ಮಾಡಿದ್ರೆ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆಗಳು ಯಾವ ಅನುಷ್ಠಾನ ಆಗ್ತದ ಅಂತಕ್ಕಂಥದ್ದು ನಾ ಪತ್ರಿಕಾ ಮುಖಾಂತರ ಕೇಳ್ತಾ ಇದ್ದೆ.
ಮುಂದೆ. ಹಾಂ.
ಜೊತೆಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಅವ್ರು ಮೆಂಬರ್ ಆಗಿದ್ರು ಪಾಪ, ನಾವು ಯಾರು ಅಬ್ಜೆಕ್ಷನ್ ಮಾಡಿಲ್ಲ ಸರ್.
ಈಗ ಮತ್ತೆ ಮುಂದೆ ಹೇಳ್ರಿ.
ಈಗ ಅಧ್ಯಕ್ಷರಿಗೆ ಹೇಳ್ತೀರಿ ಮಾಡ್ಕೊಡ್ತೀರಿ ಇಲ್ಲ ನಮ್ಮ ರೋಡ್ಗಳು ಮಾಡ್ಕೊಡ್ತಾರೆ ಏನ್ ಮ್ಯಾಲ CS ಬಲ್ಲಿ ಹೋಗ್ಲಿ, TP EO madam ಬಲ್ಲಿ ಹೋಗ್ಲಿ ಅಂತ ಕೇಳ್ತಾ ಇದ್ರು ಸರ್.
ಹ್ಮ್.
ದೂರುದಾರ ದೂರುದಾರಂತೆ ತಗೊಳ್ರಿ ನೀವು.
ಹ್ಮ್. ಹ್ಮ್.
ದೂರುದಾರ ಹೆಸರು ಆಲ್ರೆಡಿ ಅವಾಗ ಹೇಳಿದ್ದಾರ, ದೂರುದಾರಂತೆ ಇದು ಮಾಡ್ರಿ.
ಹ್ಮ್. ಹ್ಮ್.
ಅವರು ಮಾಡ್ಕೊಡ್ತೀರಿ ನಮ್ಮ ಹೊಲ ಕಡೆ ಹೋಗ್ಲಕ ಏನ್ CS ಬಲ್ಲಿ ಹೋಗ್ಕೊಳ್ಳಿ ಅಂತ ಅಂತೀರಿ.
ಹ್ಮ್.
ಅವ್ರು PDO ಅವರು ಅಧ್ಯಕ್ಷರು ಯಾರ್ದೋ ಮುಖಾಂತರ ಅನುಷ್ಠಾನ ಮಾಡಿ ಕೆಲಸ ಮಾಡೋ ಹೊತ್ತಿನಾಗ ಅಬ್ಜೆಕ್ಷನ್ ಆದ್ರ EO madam ಅವರು JE ಸಂಬಂಧ TC ಅವ್ರು ಬಂದ್ 10 ಸಲ ಅಲ್ಲಿ ನೋಡ್ ಹೋಗಿದ್ದಾರೆ ಸರ್. ಮತ್ತ ಆಜು ಬಾಜು ಹೊಲದವ್ರು ಅದು ಎಲ್ಲಿಂದ ಅಂದ್ರೆ ರಸ್ತೆ ಅಂದ್ರ ಮಂಗಲಿಗಿ ಚಾನ್ಪಾಶ ಹೊಲದಿಂದ ಮುಸ್ತರಿ ಮುಖ್ಯ ರಸ್ತೆ 5 ರೋಡ್ಗಳನ್ನ ಮಾಡಿದಾರೆ ಸರ್.
ಹ್ಮ್.
ಅದಕ್ಕ ಮಾಡೋ ಹೊತ್ತಿನಾಗ ಅಬ್ಜೆಕ್ಷನ್ ಮಾಡಲ್ ಹೋದ್ರೆ ಅಲ್ಲಿ ಹೋಯ್ತೇವ್, ಮಾಡಕ್ ಹೋದ್ರೆ ಈ ರೀತಿ ಮಾಡ್ತಾರೆ.
ಹ್ಮ್.
ಈಗ ಅಲ್ಲಿ ಆಜು ಬಾಜುದವರು ಎಷ್ಟು ಖುಷಿ ಪಡ್ತಾರ, ಅವ್ರು ಒಬ್ರು ಮಾತ್ರ ಇದೇ ರೀತಿ ವಾಗ್ತೈತಿ ಸರ್.
ಆಯ್ತು.
ಈ ರೀತಿ ಮಾಡ್ಬೇಡ, ದಯಮಾಡಿ ಮಾಡಕಂತ ಕೆಲಸ ಮಾಡಕ್ ಕೊಡ್ರಿ. ನಿಮ್ಗೆ ಏನೋ ಸಮಸ್ಯೆ ಅಲ್ಲೇ ರೊಕ್ಕ ಒಳ್ಳೆ ಕ್ವಾಲಿಟಿ ಕೆಲಸ ತಕ್ಕೋರಿ ಅಂತ ಹೇಳಕ್ ಇಷ್ಟ.
ಸವಿತಾ ಮೇಡಮ್.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.